ನಾನು ಓಡಬೇಕು, ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತಲೇ ಓಡಿದೆ. ಯಾಕೆಂದರೆ ಡಾಕ್ಟ್ರು ನಮ್ಮ ಅಕ್ಕನ ಗಂಡ ಹೇಳಿದ್ರಲ್ಲ, ಆದ್ದರಿಂದ ಓಡೋಕ್ಕೆ ಶುರು ಮಾಡಿದೆ. ಯಾವ್ಯಾವುದು ಕಾಯಿಲೆ ಬರೋಲ್ಲ, ಒಂದು ಸ್ವಲ್ಪನೂ ತಲೆನೋವು, ಹೊಟ್ಟೆ ನೋವು, ಯಾವ ಜ್ವರ, ಕೆಮ್ಮು, ಶೀತ ಎಲ್ಲ ಎಲ್ಲದೂ ಹೊರಟೋಗುತ್ತೆ. ಮನುಷ್ಯನಿಗೆ ಬೆವರೊಂದು ಬಂತು ಅಂದರೆ ಯಾವ ಇನ್ನೇನು ಮಾಡೋದೇ ಬೇಕಾಗಿಲ್ಲ. ಈಗ ಸಾಯಂಕಾಲ ಓಡಲಿದ್ರೆ ಬೆಳಗ್ಗೆ ರಾತ್ರಿ ಎರಡು ಗಂಟೆಯಿಂದ ಆರು ಗಂಟೆ ತನಕ ಫೋರ್ ಅವರ್ಸ್ ಟೆನ್ ಮಿನಿಟ್ಸ್ ಓಡಲೇಬೇಕು. ನಮಸ್ಕಾರ, ನಾನು ಗೋಪಾಲರಾವ್. ನಮ್ಮದು ಊರು ಅಜ್ಜಂಪುರ. ನಾನು ಬಾಲ್ಯದಲ್ಲೆಲ್ಲ ಅಜ್ಜಂಪುರದಲ್ಲಿ ಕಳೆದೆ. ಆಮೇಲೆ ಕೆಲಸಕ್ಕೆ ಸೇರಿದ ಮೇಲೆ ಬೆಳಗಿರಿ ರಂಗನ ಬೆಟ್ಟ, ಮೈಸೂರು, ಆಮೇಲೆ ಬೆಳಗಾಂ, ಖಾನಾಪುರ, ಲೋಂಡ, ಆಮೇಲೆ ಹಿಡ್ಕಲ್ ಡ್ಯಾಮ್, ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಶಿವಮೊಗ್ಗಕ್ಕೆ ಬಂದೆ. ಶಿವಮೊಗ್ಗದಲ್ಲಿ ಹತ್ತಾರು ವರ್ಷ ಅಲ್ಲೇ ಸರ್ವಿಸ್ ಮಾಡ್ತಿದ್ದೆ ಅಂದ್ಕಂಡು ಮತ್ತೆ ನನಗೆ ಟ್ರಾನ್ಸ್ಫರ್ ಆಯಿತು. ಭದ್ರಾವತಿ, ತೀರ್ಥಹಳ್ಳಿ, ಶಿರ್ಸಿಯಲ್ಲಿ ರಿಟೈರ್ಡ್ ಆಯಿತು. ನನಗೀಗ ಎಂಬತ್ತು ವರ್ಷ ರನ್ನಿಂಗು. ಈಗ ನನಗೆ ನಿದ್ದೆ ಬರೋದು ಕಡಿಮೆ ಆಗಿದ್ದರಿಂದ ಈಗ ಒಂದು ಹತ್ತು ಹದಿನೈದು ವರ್ಷದಿಂದಲೂ ಓಡ್ತಾ ಇದ್ದೀನಿ. ಎರಡು ಸಾವಿರದ ಹನ್ನೆರಡು ಫೆಬ್ರವರಿ ಫೆಬ್ರವರಿ ಹನ್ನೆರಡನೇ ತಾರೀಕಿನಿಂದ ಓಡೋಕ್ಕೆ ಶುರು ಮಾಡಿದ್ದೀನಿ. ಆಮೇಲೆ ಓಡ್ತಿರ್ಬೇಕಾದ್ರೆ ನಮ್ಮ ಅಕ್ಕನ ಗಂಡ ಒಬ್ಬರು ಆಸ್ಟ್ರೇಲಿಯಾದಿಂದ ಬಂದಿದ್ದರು. ಆವಾಗ ನನಗೆ ಓಡಲಿಕ್ಕೆ ಕೇಳಿದೆ, ಈಗ ನಾನು ಇಷ್ಟು ಓಡ್ತಾ ಇದ್ದೀನಿ, ಓಡೋಣ ಬೇಡ ಅಂತಂದೆ. ಅವರು ನೀವು ಎಷ್ಟು ಓಡ್ತೀರೋ ಅಷ್ಟು ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೋಸ್ಕರ ನಾನು ನಾಲ್ಕರಿಂದ ಈಗ ಐವತ್ತ ಎರಡು ಐವತ್ತ್ಮೂರು ಕಿಲೋಮೀಟ್ರ್ ಓಡ್ತಾ ಇದ್ದೀನಿ. ರೋಡಲ್ಲಿ ಓಡ್ತಾ ಇದ್ದೆ. ಭದ್ರಾವತಿ ಟು ಶಿವಮೊಗ್ಗ ಇಪ್ಪತ್ತೆರಡು ಕಿಲೋಮೀಟ್ರ್ ಹೋಗಿ ಇಪ್ಪತ್ತೆರಡು ಕಿಲೋಮೀಟ್ರ್ ಬರಬೇಕು. ಅಲ್ಲಿ ವೆಹಿಕಲ್ ಕಾಟ ಜಾಸ್ತಿ ಆಗಿದ್ದರಿಂದ ಅಲ್ಲಿ ಬಿಟ್ಟು ಫ್ರೀಡಮ್ ಪಾರ್ಕ್ ಇದೆ ನಮ್ಮ ಮನೆ ಹತ್ರನೇ, ಅದು ಒಂದು ಕಿಲೋಮೀಟ್ರು ನೂರ ಎಂಬತ್ತು ಅಡಿ ಜಾಸ್ತಿ ಇದೆ. ಅಲ್ಲಿ ಹತ್ತು ಹದಿನೈದು ಕಿಲೋಮೀಟ್ರ್ ಓಡ್ತಾ ಈಗ ಐವತ್ತು ಕಿಲೋಮೀಟ್ರ್ ಓಡ್ತಾ ಇದ್ದೀನಿ. ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಹತ್ತು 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 ನಿಮಿಷದ ತನಕ ಓಡ್ತೇನೆ. ಅಲ್ಲಿಗೆ ಐವತ್ತು ಐದು ಐದು ನಿಮಿಷಕ್ಕೆ ಒಂದು ಕಿಲೋಮೀಟ್ರು ಹೀಗೆ ಓಡ್ತಾ ಇದ್ದೀನಿ ಈಗಲೂ. ಈಗ ಸಾಯಂಕಾಲ ಓಡಲಿದ್ರೆ ಬೆಳಗ್ಗೆ ರಾತ್ರಿ ಎರಡು ಗಂಟೆಯಿಂದ ಆರು ಗಂಟೆ ತನಕ ಫೋರ್ ಅವರ್ಸ್ ಟೆನ್ ಮಿನಿಟ್ಸ್ ಓಡಲೇಬೇಕು. ಗ್ಯಾಪ್ ಕೊಟ್ಟರೆ ನಾನು ಇದಕ್ಕೆ ಹೋಗಿದ್ದೆ, ಕಾಶಿಗೆ ಹೋಗಿದ್ದೆ. ಆವಾಗ ಏಳೆಂಟು ದಿವಸ ಹದಿನೈದು ದಿವಸ ಇರ್ಲಿದ್ದಕ್ಕೆ ನರಗಂಟು ಹಿಡಿಯೋದು ಅದೆಲ್ಲ ಆಗ್ತಿತ್ತು. ಅದಕ್ಕೋಸ್ಕರ ನಾನು ಮತ್ತೆ ಶುರು ಮಾಡಿದ್ದೀನಿ. ಗಿನ್ನಿಸ್ ರೆಕಾರ್ಡ್ ಮಾಡಬೇಕು ಅಂತ ಹೇಳಿ ಓಡ್ತಾ ಇದ್ದೀನಿ. ಡೆಕ್ಕನ್ ಹೆರಾಲ್ಡು ಅವರೆಲ್ಲರೂ ಬಂದು ತಗೊಂಡಿದ್ದಾರೆ. ಗಿನ್ನಿಸ್ ರೆಕಾರ್ಡಿಗೆ ಬರ್ತೀವಿ ಒಂದು ದಿವಸ ಅಂದೇಳಿ ಇನ್ನೂ ಬಂದಿಲ್ಲ. ಆರೋಗ್ಯಕ್ಕೆ ಏನಿಲ್ಲ, ಯಾವ್ದಾರ ಒಂದು ಮಾಡಬೇಕಲ್ಲ, ಐದ್ಲಾಗಿದ್ದೀನಿ, ಒಂಟಿಯಾಗಿದ್ದೀನಿ. ನನ್ನ ಮಕ್ಕಳು ನನ್ನನ್ನು ಹೊರಗಾಕಿದ್ದಾರೆ. ಅವರಿಗೆ ಮನೆ ಕೊಟ್ಟೆ, ಒಬ್ಬನಿಗೆ ಹದಿನೈದು ಲಕ್ಷ ಕೊಟ್ಟೆ. ಈಗ ದುಡ್ಡು ಕೊಟ್ಟ ಮೇಲೆ ಈಗ ಒಂದು ಸ್ವಲ್ಪ ದಿವಸದಲ್ಲಿ ನಾಲ್ಕು ಲಕ್ಷ, ಅವನಿಗೆ ನಾಲ್ಕು ಲಕ್ಷ, ಅವನಿಗೆ ನಾಲ್ಕು ಲಕ್ಷ ಕೊಟ್ಟೆ. ನಾನು ಓಡಬೇಕು, ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತಲೇ ಓಡಿದೆ. ಯಾಕೆಂದರೆ ಡಾಕ್ಟ್ರು ನಮ್ಮ ಅಕ್ಕನ ಗಂಡ ಹೇಳಿದ್ರಲ್ಲ, ಆದ್ದರಿಂದ ಓಡೋಕ್ಕೆ ಶುರು ಮಾಡಿದ್ದೀನಿ. ಈಗ ನಾನು ಅರವತ್ತು ತನಕ ಆದರೂ ಓಡ್ಬೋದು. ರಾತ್ರಿ ಎರಡು ಗಂಟೆಯಿಂದ ಹತ್ತು ಗಂಟೆ ಅಲ್ಲ ಆರು ಗಂಟೆ ಹತ್ತು ನಿಮಿಷ ತನಕ ಓಡ್ತಾ ಇದ್ದೀನಿ ಬೆಳಿಗ್ಗೆ.
ರೊಟೀನ್ ಹಂಗೆ ಓಡ್ತಾ ಇರ್ತದೆ.
ಕಂಟಿನ್ಯೂಯಸ್ ಓಡ್ತೀನಿ. ಭಾನುವಾರ ಚಂದ್ರ ನೋಡಿದರೆ ಮಾತ್ರ ಊಟ, ಅಲ್ಲಿದ್ರೆ ಮತ್ತೆ ಮಾರನೇ ದಿವಸ ಹೀಗೆ ಉಪವಾಸನೂ ಸಹ ಮಾಡ್ತಾಯಿದ್ದೀನಿ. ಒಂದು ಮೂರು ನಾಲ್ಕಕ್ಕೆ ಓಡಿದ್ದೀನಿ.
ಮ್ಯಾರಥಾನ್ ಅಷ್ಟೇ ಹೋಗಿದ್ದೀರಾ?
ನಾನು ಗೊತ್ತಾಗ್ತಿರಲಿಲ್ಲ, ಅದು ಅವ್ರ ಹೆಸರು ಇವರು ಪದ್ಮನಾಭ ಅಂತ, ಪದ್ಮರಾಜ್ ಅಂತ ಹೇಳಿದ್ದಾರೆ. ಅವರು ಹೇಳಿರೋದ್ರಿಂದ ಇಲ್ಲಿ ಇದು ಮಾಡಿದ್ದೀನಿ. ಇವತ್ತು ಇಪ್ಪತ್ತ ಒಂದು ಕಿಲೋಮೀಟ್ರ್ ಓಡಿದೆ.
ಎಷ್ಟು ಅವರಲ್ಲಿ?
ಟೂ ಅವರ್ಸು ಇಪ್ಪತ್ತೇಳು ನಿಮಿಷ. ಅಂದರೆ ಒಂದು ಸ್ವಲ್ಪ ಲೇಟ್ ಅದು, ಯಾಕೆ ನಿನ್ನೆ ಉಪವಾಸ, ಇನ್ನೂ ಊಟ ಮಾಡಿರಲಿಲ್ಲ. ಆಮೇಲೆ ಏನಿಲ್ಲ, ಒಂದು ಅರ್ಧ ಲೀಟ್ರು ಇದು ಜ್ಯೂಸು, ಆರೆಂಜ್ ಜ್ಯೂಸ್ ಕುಡಿದೆ ಅಷ್ಟೇ, ಓಡಿದೆ. ಯಾವ್ಯಾವುದು ಕಾಯಿಲೆ ಬರೋಲ್ಲ, ಒಂದು ಸ್ವಲ್ಪನೂ ತಲೆನೋವು, ಹೊಟ್ಟೆ ನೋವು, ಯಾವ ಜ್ವರ, ಕೆಮ್ಮು, ಶೀತ ಎಲ್ಲ ಎಲ್ಲದೂ ಹೊರಟೋಗುತ್ತೆ. ಮನುಷ್ಯನಿಗೆ ಬೆವರೊಂದು ಬಂತು ಅಂದರೆ ಯಾವ ಇನ್ನೇನು ಮಾಡೋದೇ ಬೇಕಾಗಿಲ್ಲ. ಯಾಕೆ ಅಂತಂದರೆ ಈ ಬೆವರೊಂದು ಬಂದರೆ ಮನುಷ್ಯ ಭಾಳ ಆರೋಗ್ಯವಾಗಿರ್ತಾನೆ. ಅಷ್ಟಂತೂ ನನಗೆ ಅನುಭವ ಆಗಿದೆ. ಇದುವರೆಗೂ ಇದುವರೆಗೂ ಒಂದು ತಲೆನೋವು, ಜ್ವರ ಯಾವ್ಯಾವ್ದು ನಾನು ಇದುವರೆಗೂ ಟ್ಯಾಬ್ಲೆಟ್ಸ್ ಗೀಬ್ಲೆಟ್ಸ್ ಏನು ತಗೊಂಡಿಲ್ಲ. ಅವರು ಯಾವ ರೀತಿ ಇದು ಹಾಸ್ಪಿಟ್ಲಿಗೆ ಹೋಗಿಯೂ ಇಲ್ಲ. ಆಪ್ರೇಷನ್ ಒಂದು ರೀಸಸ್ಸಿನ ತೊಂದರೆಯಿಂದ ಒಂದು ಆಪ್ರೇಷನ್ ಆಯಿತು. ಅದು ಬಿಟ್ಟರೆ ಬರೀ ಎಕ್ಸಸೈಸೆ.
ಬರೀ ಎಕ್ಸಸೈಸ್.
ಸಾಯಂಕಾಲ ತಪ್ಪಿದರೆ ರಾತ್ರಿ, ರಾತ್ರಿ ಬೆಳಿಗ್ಗೆ ಇಷ್ಟು ಮಾಡ್ತೀನಿ. ಆಮೇಲೆ ನನ್ನ ಫುಡ್ಡು ಏನು ಬೇಕಾದರೂ ಕಾಫಿ, ಟೀ, ಹಾಲು ಏನು ತಗೊಳೋದಿಲ್ಲ. ಆಮೇಲೆ ಇದು ಪ್ಯೂರ್ ವೆಜಿಟೇರಿಯನ್ ನಾನು. ಈ ಒಂದು ಮೊಟ್ಟೆನೂ ಸಹ ತಗೊಳಲ್ಲ. ಎರಡು ಸಾವಿರದ ಹನ್ನೆರಡು ಫೆಬ್ರವರಿ,
ಅಂದ್ರೆ ಹನ್ನೆರಡು ವರ್ಷದಿಂದ.
ಹಾಂ ಹನ್ನೆರಡು ವರ್ಷ ಆಯಿತು. ನಾನು ಏನೋ ಸಾಧನೆ ಮಾಡಬೇಕು ಅಂತೇಳಿ ಇದು ನಾನು horticulture assistant director of horticulture, ನಾನು ಅಲ್ಲಿ ಸಹ ಸಾಧನೆ ಮಾಡಿದ್ದೇನೆ. ಬೇರೆ ಬೇರೆ ಯಾವ ರೀತಿ ಗಿಡ ತಯಾರಿಸಬೇಕು, ಯಾವ ರೀತಿ ಹೈಬ್ರಿಡ್ ಮಾಡಬೇಕು, ಇದೆಲ್ಲ ನನಗೆ ಬರುತ್ತೆ. ಏನಿಲ್ಲ, ಮನುಷ್ಯನಿಗೆ ಯಾವುದೇ ರೀತಿ ಮಾಡಿ ಬೆವರು ಬೆವರಂಗೆ ಮಾಡಿದರೆ ನಿಮಗೆ ಆರೋಗ್ಯ ಬರುತ್ತೆ. ಯಾವುದೇ ಕಾರಣದ ಯಾವ ಕಾಯಿಲೆನೂ ಬರೋಲ್ಲ. ಒಟ್ಟಿನ ದೇಹದಿಂದ ಬೆವರು ತೆಗಿಬೇಕು. ಆ ಥರ ತೆಗೆದ್ರೆ ನಿಮಗೆ ಯಾವ ತಲೆನೋವು, ಹೊಟ್ಟೆ ನೋವು, ಜ್ವರ, ಕೆಮ್ಮು, ಜ ಕೆಮ್ಮು, ಶೀತ ಯಾವುದೂ ಬರೋಲ್ಲ. ಅಷ್ಟಂತೂ ಕರೆಕ್ಟ್. ಅವನಿಗೆ ಬೆವರು ಹೆಚ್ಚಾಗಿ ಹೋಗೋ ತನಕಲೂ ಕೆಲಸ ಮಾಡಬೇಕು. ಎಷ್ಟು ಮಾಡಿದರೂ ಏನೂ ಆಗೋದಿಲ್ಲ. ನನಗೆ ಬೆಳಗಿಂದ ಸಾಯಂಕಾಲ ತನಕ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತೀನಿ ನಾನು. ಇದಲ್ದಲೇ ಕೆಲವಾರು ದೇವಸ್ಥಾನಗಳಿಗೆ ನಾನೇ ಬೆಳೆದು ಗಿಡಗಳನ್ನ ಹಾಕ್ತೀನಿ, ಬೆಳೆಸ್ತಾ ಇದ್ದೀನಿ. ಶಿವಮೊಗ್ಗದಲ್ಲಿ ಒಂದು ಏಳೆಂಟು ದೇವಸ್ಥಾನಗಳಿಗೆ ಪಾರ್ಕ್ ಮಾಡಿ ನನ್ನ ಸ್ವಂತ ದುಡ್ಡಿಂದಲೇ ಹಾಕ್ತಾಯಿದ್ದೀನಿ. ಅದರಲ್ಲೆಲ್ಲ ನಾನು ಭಾಳ ಫಾಸ್ಟಾಗಿದ್ದೀನಿ.
ಈಗ ಏನ್ ಸಾಧನೆ ಮಾಡ್ಬೇಕಾಗ್ತದೆ ಓಡಿ?
ಓಡೋದ್ರಿಂದ ಆರೋಗ್ಯ ಒಂದು ಸಾಧನೆ ಆಗ್ತಾಯಿದೆ. ಏನೋ ಆದರೆ ಆಗಲಿ, ಗಿನ್ನಿಸ್ ರೆಕಾರ್ಡ್ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ.